ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈ ಸಮ್ಮೇಳನದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಾ ಈ ಸಮ್ಮೇಳನ ಬಾಯಿ, ದವಡೆ ಮತ್ತು ಮುಖ ಶಸ್ತ್ರಚಿಕಿತ್ಸೆ ವಿಭಾಗದ ಸರ್ಕಾರಿ ದಂತ ಕಾಲೇಜಿನಿಂದ ಆಯೋಜಿಸುತ್ತಿದ್ದೇವೆ. ಮೂರು ದಿನ ಹದಿಮೂರು, ಹದಿನಾಲ್ಕು, ಹದಿನೈದರಂದು ನಡೆಯುತ್ತಿದೆ. ಹದಿಮೂರನೇ ತಾರೀಕು ಯುವ ಪೀಳಿಗೆಗೋಸ್ಕರ ನುರಿತ ವೈದ್ಯರಿಂದ ತರಬೇತಿಯನ್ನು ನೀಡಲಾಗುತ್ತಿದೆ. ಈ ಸಮ್ಮೇಳನಕ್ಕೆ ಮುನ್ನೂರಕ್ಕೂ ಹೆಚ್ಚು ಸ್ನಾತಕೋತ್ತರ ವಿದ್ಯಾರ್ಥಿಗಳು ಹಾಗೂ ನುರಿತ ವೈದ್ಯರು ಪಾಲ್ಗೊಳ್ಳಲಿದ್ದಾರೆ. ಈ ಸಮ್ಮೇಳನವನ್ನು J S W Jindal Vidyanagar J Max ಆಡಿಟೋರಿಯಂನಲ್ಲಿ ಆಯೋಜಿಸುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೋಸ್ಕರ ಇ ತುಕಾರಾಮ್ ಅವರು, ಎಂ ಪಿ ಆಗಿರುವ ಅವರು ಬರುತ್ತಿದ್ದಾರೆ. ಜೆ ಎಸ್ ಡಬ್ಲ್ಯೂನ ಪ್ರೆಸಿಡೆಂಟ್ ಆಗಿರುವ ಪಿ ಕೆ ಮುರುಗನ್ ಹಾಗೂ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಸಂಘ ನಮ್ಮ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿರುತ್ತಾರೆ. ಇದಲ್ಲದೆ ಎರಡು ದಿನ ಸೈಂಟಿಫಿಕ್ ಸೆಷನ್ ಅಂತ ಹೇಳ್ತೀವಿ. ಅದರಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಪ್ರೆಸೆಂಟೇಷನ್, ಪೇಪರ್ ಪ್ರೆಸೆಂಟೇಷನ್, ಈ ಪೋಸ್ಟರ್ ಪ್ರೆಸೆಂಟೇಷನ್ ಇರುತ್ತದೆ. ಇದಲ್ಲದೆ ಇದು ಏಳು ಭಾಗಗಳಾಗಿ ಪರಿಗಣಿಸಿ ಒಂದೊಂದು ಭಾಗಕ್ಕೆ ಒಂದೂವರೆ ತಾಸು ಅನುವಿಟ್ಟು ಎರಡು ದಿನ ಒಂದು ದಲ್ಲಿ ಇದು ಪರಿಗಣಿಸಲಾಗುತ್ತಿದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.